ಹಾಂ, ನೋಡ್ರಿ, ನಮ್ಮ ಲಗೇಜ್ ರೆಡಿ ಆಗ್ಯಾವ. ಇಲ್ಲೊಂದು ಐತೆ ನೋಡ್ರಿ ನಮ್ಮ ಲಗೇಜ್, ಪಿಂಕ್ ಪಿಂಕಿ ಪಿಂಕಿ ಐತ್ರಿ ಇಲ್ಲಿ. ಈಗ ರೆಡಿ ಆಗಿವಿ ಎಲ್ಲರೂ, ಅವ್ರು ಬರೋದು ವೇಟ್ ಮಾಡತ್ತೀವಿ. ಮಾಡ್ರಿ, ಹಾಯ್ ಮಾಡ್ರಿ. ಇಷ್ಟೊತ್ತನ ಮಾಡಿಲ್ಲ, ಈಗ ಮಾಡ್ರಿ ಹಾಯ್ ಜೊತೆ. ವಿರಾಜ್, ಹಾಯ್ ಮಾಡು, ಹಾಯ್ ಕರ್.
ಹಾಯ್ ಕರ್ ಪಟ್ಟಣ.
ಹಾಯ್ ಕರ್. ಬಂದು ನಿಂತೀವಿ, ಇನ್ನ ರೆಸಾರ್ಟ್ ಮುಂದೈತಿ, ರೆಸಾರ್ಟ್ಗೆ ಹೋಗೋರದೀವಿ. ಇಲ್ಲಿ ಫೋಟೋ ಶೂಟ್ ನಡ್ದದ ಇವ್ರದ್ದು ಎಲ್ಲಾರ್ದು, ನಮ್ಮದು ಅವ್ರ ಜೊತೆ. ಮಳೆ ವರ್ಷದಿಂದ ಪ್ಲ್ಯಾನ್ ಮಾಡತ್ತಿದ್ವಿ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ. ಗೋವಾ ಇತ್ತು, ಗೋವಾ ಹೋಗ್ಬೇಕಿತ್ತು ಆ್ಯಕ್ಚುಲಿ. ಸೊ ಮಳೆಗಾಲ ಐತ್ಲ, ಈಗ ಗೋವಾ ಕ್ಯಾನ್ಸಲ್ ಆಯಿತು. ಹಂಗಾಗಿ ಬ್ಯಾಸ್ಗೆ ಒಳಗೆ ಹೋಗಕ್ಕಂತೂ ಆಗಲಿಲ್ಲ. ನಾವೆಲ್ಲರೂ ಬ್ಯುಸಿ ಆಗಿಬಿಟ್ವಿ, ಮದ್ವೆ. Hello guys, welcome back to my YouTube channel. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಇವತ್ತಿಂದ ನಾನು ನಿಮ್ಮ ಜೊತೆ ಎಲ್ಲರ ಜೊತೆನೂ ಸ್ಪೆಷಲ್ ವ್ಲಾಗ್ಸ್ನ ಶೇರ್ ಮಾಡ್ಕೋತಾ ಹೋಗ್ತೀನಿ. ಏನಂದ್ರೆ ಇನ್ಮೇಲೆ ಜರ್ನಿ ವ್ಲಾಗ್ ಸ್ಟಾರ್ಟ್ ಆಗ್ತಾವ. ಜರ್ನಿ ಅನ್ನೋಕ್ಕಿಂತ Trip Vlog share ಮಾಡ್ಕೋತೀನಿ ನಿಮ್ಮ ಜೊತೆ. ಸೊ ಎಲ್ಲಿಗೆ ಹೊಂಟೀವಿ ಅನ್ನೋದನ್ನು ಎಲ್ಲನೂ ಕಂಟಿನ್ಯೂ ಆಗಿ ವಿಡಿಯೋನ ಶೇರ್ ಮಾಡ್ಕೋತೀನಿ. ಆಮೇಲೆ ಯಾರ್ಯಾರು ಹೊಂಟೀವಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಸೊ ಇವತ್ತಿಂದ ನೋಡ್ರಿ ಟ್ರಿಪ್ ಶುರು ಆಗ್ತದ, ಎಲ್ಲಿಗೆ ಹೊಂಟೀವಿ ಎಲ್ಲನೂ ಹೇಳ್ತೀನಂತ. ಅದಕ್ಕಾಗಿ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ ಪ್ಲೀಸ್. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಬಾ ಮ್ಯಾಗ ಬಾ ಬಾ. ನನ್ನ ಮಗ ಹಾಯ್ ಮಾಡಕ್ಕೆ ಕಾಯತ್ತ ನಿಮ್ಗೆ. ಸೊ ನೋಡ್ರಿ, ಈಗ ರೆಡಿಯಾಗಿ ನಾನು ಆಲ್ರೆಡಿ. ಇನ್ನೊಬ್ರು ಕಪಲ್ಸ್ ಬರೋರು ಅದಾರಲ್ಲಿ. ಹಾಂ, ಮಾಡು ಮಾಡು. ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ಲ ಹೊಂಟ್ರಿ? ಹಾಂ, ಹೊಂಟಾನತ್ರ ಅವ. ನೋಡ್ರಿ, ಈಗ ಆಲ್ರೆಡಿ ರೆಡಿಯಾಗಿ ಕುಂತೀವಿ. ಟೈಮ್ ಆಗೈತಿ 9 ಗಂಟೆ ಆಗೈತಿ ರಾತ್ರಿ. ಸೊ ನಾನು ನಿನ್ನೆದೆಲ್ಲ ನಿನ್ನೆ ಮೊನ್ನೆ ಹೋಗಿ ಸ್ವಲ್ಪ ಶಾಪಿಂಗ್ ಅದು ಮಾಡ್ಕೊಂಬಂದೀವಿ ರೀ. ಅದೇ ಈಗ ಟ್ರಿಪ್ಪಿಗೆ ಹೊಂಟೇವಲ್ಲ, ಅದ್ರ ಸಲುವಾಗಿ ಶಾಪಿಂಗ್ ಮಾಡ್ಕೊಂಬಂದೀವಿ. ಸೊ ಆಲ್ರೆಡಿ ಗೊತ್ತಾಗಿರ್ತದೆ ನಿಮ್ಗೆ, ಅದು ವಿಡಿಯೋ ಹಾಕಿರ್ತೀನಿ ನೋಡ್ರಿ ನೀವು ಅಲ್ಲಿ. ಇದೇ ವಿಡಿಯೋ ಒಳಗೆ ಅದನ್ನು ಆ್ಯಡ್ ಮಾಡಿರ್ತೀನಿ. ಯಾರ್ಯಾರು ಹೋಗಿವಂತ ನೋಡ್ರಿ ನೀವು. ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ತದೆ ನಾವು ಯಾರ್ಯಾರು ಹೊಂಟಿರ್ಬೋದು ಟ್ರಿಪ್ಪಿಗೆ ಅಂತೇಳಿ. ಈಗ ಅವ್ರಲ್ಲಿ ಬರ್ತಾರಲ್ಲ, ಬರೋಣ ಎಲ್ಲ ಕಂಟಿನ್ಯೂ ಆಗಿ ವಿಡಿಯೋ ಶೇರ್ ಮಾಡ್ಕೋತೀನಂತ. ಈಗ ನೋಡ್ರಿ 9 ಗಂಟೆ ಆಗೈತಿ, ರೆಡಿ ಆಗೀವಿ. ನಾನು, ನನ್ನ ಹಸ್ಬೆಂಡ್, ನನ್ನ ಪಾಪು ಮೂರು ಜನ ರೆಡಿ ಆಗಿ ಲಗೇಜ್ ಎಲ್ಲ, ಲಗೇಜ್ ಅಂತೂ ಒಂದು 3-4 ದಿವ್ಸ ಮೊದಲೇ ರೆಡಿ ಆಗಾಕತ್ತಾವ. ಫೈನಲಿ ಪ್ಯಾಕಿಂಗ್ ಆಗೈತಿ ಈಗ. ಸೊ ಹೊಂಟೀವಿ ನೋಡ್ರಿ. ಪ್ಯಾಕಿಂಗ್ ವ್ಲಾಗ್ನು ಮಾಡ್ಬೇಕು ಅನ್ಕೊಂಡಿದ್ದೆ, ಎಲ್ಲ ಪ್ಯಾಕ್ ಮಾಡೋದೆಲ್ಲ, ಬಟ್ ಆಗಲಿಲ್ಲ ನೋಡ್ರಿ. ನನ್ನ ಮಗನ ಹಿಡಿದು ಈ ಕಡೆ ಪ್ಯಾಕಿಂಗ್ ಮಾಡೋದು, ಮನೆ ಕೆಲಸ ಮಾಡೋದು ಎಲ್ಲ, ಹಿಂಗಾಗಿ ವಿಡಿಯೋನೇ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಫೈನಲಿ ಈಗ ಹೋಗುದರೇ ಸ್ಟಾರ್ಟ್ ವಿಡಿಯೋ ಮಾಡ್ಕೋಬೇಕಂತ ಸ್ಟಾರ್ಟ್ ಮಾಡೀನಿ. I hope ಎಲ್ಲರೂ ಈ ವಿಡಿಯೋಸ್ನ ಎಂಜಾಯ್ ಮಾಡ್ತೀರಿ ಅಂತ ಅನ್ಕೋತೀನಿ. ಇನ್ನು ಮುಂದೆಲ್ಲ ಕಂಟಿನ್ಯೂ ಆಗಿ ನಾವು ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಎಲ್ಲನೂ ಟ್ರಿಪ್ ವ್ಲಾಗ್ನ ಶೇರ್ ಮಾಡ್ಕೋತೀನಿ. ನೀವೆಲ್ಲರೂ ಖಂಡಿತವಾಗ್ಲೂ ಎಂಜಾಯ್ ಮಾಡ್ತೀರಿ ಅಂತ ಅನ್ಕೋತೀನಿ. ಎಂಜಾಯ್ ಮಾಡಿದ್ರಿ ಅಂದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡೋದು ಮರಿಬ್ಯಾಡ್ರಿ. ಬರ್ರಿ ಈಗ ನೋಡ್ರಿ, ನಾನು ರೆಡಿ ಆಗೀನಿ. ನನ್ನ ಬ್ಯಾಗ್ಸ್ ಎಲ್ಲ ರೆಡಿ ಆಗ್ಯಾವ.
ನೋಡ್ರಿ, ಬ್ಯಾಗ್ ಒಂದು ಎರಡು ಮೂರು ಬ್ಯಾಗ್ ಆಗ್ಯಾವ. ನನ್ನ ಮಗಂದು ನಂದು ಒಂದ್ರಾಗೈತಿ, ನಮ್ಮ ಮನೆಯವ್ರದ್ದು ಒಂದು ಬ್ಯಾಗ. ಸೊ ಬ್ಯಾಗ್ ಎಲ್ಲ ರೆಡಿ ಆಗ್ಯಾವ. ಬರ್ರಿ, ಈಗ ವಿಡಿಯೋನ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೊತೀನಿ. ಹಾಂ, ನೋಡ್ರಿ, ನಮ್ಮ ಲಗೇಜ್ ರೆಡಿ ಆಗ್ಯಾವ. ಇಲ್ಲೊಂದು ಐತೆ ನೋಡ್ರಿ ನಮ್ಮ ಲಗೇಜ್, ಪಿಂಕ್ ಪಿಂಕಿ ಪಿಂಕಿ ಐತ್ರಿ ಇಲ್ಲಿ. ಈಗ ರೆಡಿ ಆಗಿವಿ ಎಲ್ಲರೂ. ಅವ್ರು ಬರೋದು ವೇಟ್ ಮಾಡತ್ತೀವಿ. ಅವ್ರು 9 ಗಂಟೆ, 9:30, 10ಕ್ಕೆ ಬರ್ತೀನಿ ಅಂದಾರ. ಸೊ ಕುಂತೀವಿ ನೋಡ್ರಿ ಈಗ ರೆಡಿಯಾಗಿ. ಬಾಯ್. ಹ್ಞೂ, ಫುಲ್ ಖುಷಿ ಆಗ್ಬಿಟ್ಟಾನ್ರಿ ಅವ ಬುರ್ ಹೋಗೋದೈತತ್. ಎಲ್ಲಿ ಹೊಂಟ್ರಿ? ಯಾರ ಕಡೆ ಹೊಂಟ್ರಿ? ಆಪು, ಯಾರ ಕಡೆ ಹೊಂಟ್ರಿ? ಯಾರ ಕಡೆ ಹೊಂಟಿರಿ? ಈಗ ನೋಡ್ರಿ, ಬಂದಾರತ್ ಕೆಳಗೆ ಕಾರ್ ತೊಗೊಂಡು. ಸೊ ಹೊಂಟಿ ನೋಡ್ರಿ, ಎಲ್ಲ ಲಗೇಜ್ ತೊಗೊಂಡು. ಬರ್ರಿ, ಈಗ ಕೆಳಗೆ ಹೋಗೋಣ ಅಂತ. ಸೊ ಫೈನಲಿ ನೋಡ್ರಿ, ಕಾರ್ನು ಬಂತು. ನಮ್ಮ ಲಗೇಜ್ ಎಲ್ಲ ಅಲ್ಲಿ ಇಟ್ಟು ಈಗ ನಮ್ಮ ಜರ್ನಿ ಶುರು ಆಯಿತು. ನಾವು ಯಾರ್ಯಾರು ಹೊಂಟೀವಿ ಅಂದ್ರೆ, ನಾವು ಆಮೇಲೆ ನಮ್ಮ ಇನ್ನೊಬ್ರು ಮೈದ್ನವ್ರು ಹೊಂಟೀವಿ ನೋಡ್ರಿ. ನಮ್ಮ ಜ್ಯೋತಿ ಆಮೇಲೆ ನಾವು ಹೊಂಟೀವಿ. ಆಲ್ರೆಡಿ ನಿಮ್ಗೆ ನಾವು ಶಾಪಿಂಗ್ ವಿಡಿಯೋನ ಶೇರ್ ಮಾಡ್ಕೊಂಡಿನಿ, ಅಲ್ಲಿ ನೀವು ಗೊತ್ತಾಗಿರ್ತದೆ ಯಾರ್ಯಾರು ಹೊಂಟಿರ್ಬೋದಂತ. ಸೊ ಹೊಂಟೀವಿ ನೋಡ್ರಿ, ಅವರಿಬ್ರು ಆಮೇಲೆ ನಾವಿಬ್ರು ಹೊಂಟೀವಿ. ಲಗೇಜ್ ಅಂತೂ ಫುಲ್ ಪ್ಯಾಕ್ ಆಗಿಬಿಟ್ಟಿತ್ತು ನೋಡ್ರಿ. ಹಿಂದೆ ಕಾರ್ ಡಿಕ್ಕಿ ಅಂತೂ ಪ್ಯಾಕ್ ಆಗಿಬಿಟ್ಟಿತ್ತು. ಅಷ್ಟೊಂದು ಲಗೇಜ್ ತೊಗೊಂಡಿದ್ವಿ ನಾವು. ಜ್ಯೋತಿ ಒಂದೆರಡು ಬ್ಯಾಗ, ನಾವೊಂದು ಎರಡು ಮೂರು ಬ್ಯಾಗ. ನಮ್ಮ ಲಗೇಜ್ ನೋಡಿ ಗಾಬರಿ ಆಗಿದ್ರು ಅವ್ರು. ಎಷ್ಟು ದಿನ ಹೊಂಟಿರಿ ನೀವು ಅಂತ ಕೇಳಾಕತ್ತಿದ್ರು ಡ್ರೈವರ್ನು ಸಹ. ಸೊ ಫೈನಲಿ ಹೊಂಟಿ ನೋಡ್ರಿ. ಈ ಟ್ರಿಪ್ ನಾವು ಬಹಳ ದಿನದ ಕನಸು ಅಂತ ಹೇಳ್ಬೋದು ನೋಡ್ರಿ. ಎಷ್ಟು ಒಂದು ವರ್ಷ ಆಗಿರ್ಬೋದು ಏನಂದ್ರು ನಾವು ಪ್ಲ್ಯಾನ್ ಮಾಡಾಕತ್ತಿದ್ವಿ, ಬರೇ ಹೋಗಬೇಕು ಹೋಗಬೇಕು ಹೋಗ್ಬೇಕಂತ ಹೇಳಿ. ಬಟ್ ಏನಾರೇ ಕ್ಯಾನ್ಸಲೇ ಆಗಾಕತ್ತಿತ್ತು, ಅದು ಇದು ಅಂತೇಳಿ. ಮತ್ತು ಯಾರ್ದಾರೆ ಫಂಕ್ಷನ್ ಬರೋದು, ಸೊ ಇನ್ನೊಬ್ಬರ ಸಲುವಾಗಿನ ಕ್ಯಾನ್ಸಲ್ ಆಗಾಕತ್ತಿತ್ತು ಖರೆ, ಹೋಗೋದಾಗಿದ್ದಿಲ್ಲ. ಫೈನಲಿ ಇವತ್ತು ಟೈಮ್ ಕೂಡಿ ಬಂತು ನೋಡ್ರಿ ನಾವಿಬ್ಬರು ಹೋಗೋದು. ಸೊ ಹೊಂಟೀವಿ ಈಗ. ಇಲ್ಲಿ ಪೆಟ್ರೋಲ್ ಅದು ಹಾಕಿಸ್ಕೊಳಕತ್ತಾರೆ. ನಾವು ಎಲ್ಲಿ ಹೊಂಟೀವಪ್ಪ ಅಂದ್ರೆ, ನಾವು ಈಗ ಹೊಂಟಿದ್ದು ದಾಂಡೇಲಿಗೆ ನೋಡ್ರಿ. ಸೊ ದಾಂಡೇಲಿ ಒಳಗೆ ರೆಸಾರ್ಟ್ ಬುಕ್ ಮಾಡೀವಿ. ಎಲ್ಲಿಗೆ ಹೊಂಟೀವಿ ಫುಲ್ ಎಂಜಾಯ್ ಮಾಡಕ್ಕೆ. ಭಾಳ ದಿನ ಆದ್ಮೇಲೆ ಹೊಂಟೀವಿ ಇಬ್ರು. ಆ್ಯಂಡ್ ಇದು ನಾವಿಬ್ರು ಹೋಗಾಕತ್ತಿದ್ದು ಫಸ್ಟ್ ಟೈಮ್ ನೋಡ್ರಿ. ನಮ್ಮ ಜ್ಯೋತಿ ಆಮೇಲೆ ನಾವು ಇಬ್ರು ಹೊಂಟಿದ್ದು ಫಸ್ಟ್ ಟೈಮ್. ಫ್ರೆಂಡ್ಸ್ ಜೊತೆ ಅದು ಹೋಗಿದ್ವಿ, ಫ್ಯಾಮ್ಲಿ ಜೊತೆ ಹೋಗಿದ್ವಿ. ಸೊ ನಾವಿಬ್ರು ಹೋಗಿದ್ದಿಲ್ಲ. ಇಲ್ಲಿ ಅದಾರ ನೋಡ್ರಿ, ನಮ್ಮ ಮೈದ್ನ ಹಾಯ್ ಮಾಡಕತ್ತಾರ.
ವಿರಾಜ್, ಹಾಯ್ ಮಾಡು, ಹಾಯ್ ಕರ್, ಹಾಯ್ ಕರ್.
ಹಾಯ್ ಕರ್ ಪಟ್ಟ.
ನೀ ಮಾಡ ಹಾಯ್.
ಹಾಯ್.
ಹಾಯ್ ಅನ್ನ. ಅವ ಮಾಡ್ಯಾನ ಮನೆ.
ಈಗ ನಮ್ಮ ಜರ್ನಿ ಅಂತೂ ಶುರು ಆಯಿತು. ನಾವು ದಾಂಡೇಲಿ ಒಳಗೆ ಯಾವ ರೆಸಾರ್ಟ್ ಬುಕ್ ಮಾಡೀವಿ ಅನ್ನೋದನ್ನು ಎಲ್ಲಾನು ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ರೆಸಾರ್ಟ್ ಯಾವ ರೀತಿ ಐತಿ ಎಲ್ಲಾನು ಶೇರ್ ಮಾಡ್ಕೊತೀನಿ. ಈಗ ಮಳೆಗಾಲ ಒಳಗಂತೂ ಆ ಕಡೆ ನೇಚರ್ ಎಲ್ಲ ನೋಡೋಕೆ ಭಾಳ ಮಸ್ತ್ ಇರ್ತದ್ರಿ. ಸೊ ಮಳೆಗಾಲ ಒಳಗೆ ಹೊಂಟೀವಿ ನಾವು ಈಗ ಜುಲೈ ಒಳಗೆ. ಈಗೆಲ್ಲ ಅಲ್ಲಿ ಫುಲ್ ಗ್ರೀನ್ ಗ್ರೀನ್ ಆಗಿರ್ತದೆ ನೇಚರ್. ಸೊ ಅದನ್ನು ನೋಡಕ್ಕಂತೇಳಿ ನಾವು ಕಾಯಕತ್ತೀವಿ ಈಗ. ಈಗ ನೋಡ್ರಿ, ಆಲ್ರೆಡಿ ನಾವು ಇದು ಕೋಲಾರ ಬ್ರಿಡ್ಜ್ ಅಂತ ಅನ್ಕೋತೀನಿ. ಸೊ ಅಲ್ಲಿಗೆ ಬಂದೀವಿ ಈಗ. ಆ್ಯಕ್ಚುಲಿ ನಾವು ಗೋವಾಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಹಾಕಿದ್ವಿ. ಬಟ್ ಗೋವಾ ಮಳೆಗಾಲ ಒಳಗೆ ಗೋವಾ ಸರಿ ಇರಂಗಿಲ್ಲ, ಎಲ್ಲಾನು ಕ್ಲೋಸ್ ಮಾಡಿರ್ತಾರಲ್ಲಿ. ಹಾಗಾಗಿ ಗೋವಾ ಕ್ಯಾನ್ಸಲ್ ಮಾಡಿದ್ವಿ ಮತ್ತು ಮುಂದೆ ಹೋಗ್ಬೇಕಂತ ಹೇಳಿ. ಬ್ಯಾಸ್ಗೆ ಒಳಗದು ಹೋಗ್ಬೇಕಂದ್ರೆ ಆಗಲೇ ಇಲ್ಲ ನೋಡ್ರಿ. ಹಾಗೆ ಫಂಕ್ಷನ್ ಅದು ಇದು ಬರಾಕತ್ತಿದ್ದು, ಸೊ ಹೋಗೋಕ್ಕಾಗಲಿಲ್ಲ. ಈಗ ಮಳೆಗಾಲ ಒಳಗೆ ಫಿಕ್ಸ್ ಮಾಡಿದ್ವಿ, ಗೋವಾ ಬ್ಯಾಡ ಈಗ ಅಂತ ಹೇಳಿ.
ದಾಂಡೇಲಿಗೆ ಹೋಗೋನು, ಸಮೀಪ ಆಗ್ತದ, ಒಂದು 2 ದಿವ್ಸ ಒಳಗೆ ವಾಪಸ್ ಬರಬಹುದು ಅಂಥೇಳಿ ದಾಂಡೇಲಿಗೆ ಫಿಕ್ಸ್ ಮಾಡಿದ್ವಿ. ಈಗ ನಾವು ಆಲ್ರೆಡಿ ಹುಬ್ಬಳ್ಳಿ ದಾಟಿ ಬಂದೀವಿ, ಹುಬ್ಬಳ್ಳಿ ಧಾರವಾಡ ದಾಟಿ ಬಂದೀವಿ ಮುಂದೆ. ಸೊ ಭಾಳ ಹೊತ್ತಾಗಲ್ರಿ ಅಲ್ಲಿಂದ ಧಾರವಾಡ ಒಂದು 3-4 ತಾಸು ಬಿಜಾಪುರಿಂದ, ಆಮೇಲೆ ಅಲ್ಲಿಂದ 1 ತಾಸು ಅಷ್ಟೇ ದಾಂಡೇಲಿ ಸಮೀಪ ಆಗ್ತದೆ ಅಂಥೇಳಿ ನಾವು ದಾಂಡೇಲಿಗೆ ಫಿಕ್ಸ್ ಮಾಡ್ಕೊಂಡ್ವಿ. ಆಲ್ರೆಡಿ ನಾವು ಒಂದ್ಸಲಿ ದಾಂಡೇಲಿ ನೋಡೀವಿ. ಧಾರವಾಡ ಒಳಗೆ ನಮ್ಮ ದೊಡ್ಡಪ್ಪ ಇರ್ತಾರೆ, ಅವ್ರ ಮನೆಗೆ ಹೋದಾಗ ಅವ್ರು ನಮಗೆ ಕರ್ಕೊಂಡು ಹೋಗಿದ್ರು. ನಮ್ಮ ಅಣ್ಣ ನಾವು ಎಲ್ಲರೂ ಸೇರಿ ಹೋಗಿದ್ವಿ ದಾಂಡೇಲಿಗೆ ಫಸ್ಟ್ ಟೈಮ್. ಇದು ಸೆಕೆಂಡ್ ಟೈಮ್ ನೋಡ್ರಿ ದಾಂಡೇಲಿ ನೋಡಕ್ಕೆ ಹೊಂಟೀವಿ. ರೆಸಾರ್ಟ್ ಬುಕ್
ಕೇಳು ಮಾಡಿಲ್ಲ, ಮತ್ತೆ ಸ್ಲೋ ಮಾಡಿ. ಸಾಬ್ರೆ, ದಾಂಡೇಲಿ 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 ಇದು ಸೀದಾ ರೀ, ಎಲ್ಲಿ ಓಡಾಡೋದು ಮಾಡ್ರಿ.
ಟ್ರೈನ್ ಬತ್ ನೋಡ್ರಿ.
ದಾಪಕ ಗ್ಲಾಸ್ ಮೂತ್ರ ಕಂಡು.
Train.
Bye train, bye train. ಏ ಒಂದೇ ಮಾತು, ಒಂದೇ ಭಾರತದ ಎಂಟಿದ್ದೆ ವಿಡಿಯೋ ಮಾಡೋದು, ಒಂದೇ ಭಾರತದ ಅದು. ಹೊಸ ಮೋದಿ ಹೊಸದು.
ಈಗ ನೋಡ್ರಿ ನಾವು ಫೈನಲಿ ದಾಂಡೇಲಿ ಎಂಟರ್ ಆದ್ವಿ. ಎಂಟರ್ ಆದ ಕೂಡಲೇ ಮಳೆ ಶುರು ಆಗ್ಬಿಟ್ಟಿತ್ತು ನೋಡ್ರಿ. ಆ ಕಡೆ ಎಲ್ಲ ಹುಬ್ಳಿ ಧಾರವಾಡ ಎಲ್ಲ ಮಳೆ ಇರಲಿಲ್ಲ, ಬಟ್ ಇಲ್ಲಿ ದಾಂಡೇಲಿ ಎಂಟರ್ ಆದ ಕೂಡಲೇ ಮಳೆ ಅಂತೂ ಫುಲ್ ಜೋರಿತ್ತು. ಸೊ ಒಂಥರ ಖುಷಿ ಆಗತ್ತಿತ್ತು ನೋಡ್ರಿ. ಟೈಮ್ 4:30 5 ಗಂಟೆ ಆಗಿ ಬಂದಿತ್ತು ಬೆಳಗಿನ ಜಾವ. ಸೊ ಫುಲ್ ಮಳೆ ನೋಡ್ಕೋತ ನಾವು ಎಲ್ಲರೂ ಎಂಜಾಯ್ ಮಾಡ್ಕೋತ ಸಾಂಗ್ ಕೇಳ್ಕೋತ ನಮ್ಮ ಜರ್ನಿನ ನಾವು ಕಂಟಿನ್ಯೂ ಮಾಡಾಕತ್ತೀವಿ. ಇದು ನೋಡ್ರಿ, ಇದು ದಾಂಡೇಲಿ ಒಳಗೆ ಇದು. ಸೊ ಶಿವಾಜಿ ಮಹಾರಾಜನ ಮೂರ್ತಿ ಇತ್ತು. ಸೊ ಅಲ್ಲಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೀನಿ. ಆ ಕಡೆ ಎಲ್ಲ ನೇಚರ್ ಭಾಳ ಮಸ್ತ್ ನೋಡ್ರಿ, ಫುಲ್ ಗ್ರೀನ್ ಗ್ರೀನ್. ಎಲ್ಲಿ ನೋಡ್ತೀರಿ ಅಲ್ಲಿ ಫುಲ್ ಗಿಡನೇ ಗಿಡ. ಸೊ ಮಸ್ತ್ ಅನ್ಸಾಕತ್ತಿತ್ತು ನಮಗಂತೂ, ಫುಲ್ ಖುಷಿ ಆಗಾಕತ್ತಿತ್ತು ಈ ಒಂದು ವಾತಾವರಣ ನೋಡಿ.
जी लेने दो, जी लेने दो, भरी बरसात में पी लेने दो, बरसात के मौसम में, तन्हाई के आलम में।
ಇಲ್ಲಿ ನೋಡ್ರಿ, ಇಲ್ಲಿ ಬಂದು ನಿಂತೀವಿ. ಇನ್ನ ರೆಸಾರ್ಟ್ ಮುಂದೈತಿ, ರೆಸಾರ್ಟ್ಗೆ ಹೋಗೋರದೀವಿ. ಇಲ್ಲಿ ಫೋಟೋ ಶೂಟ್ ನಡ್ದದ ಇವ್ರದ್ದು ಎಲ್ಲಾರ್ದು, ನಮ್ಮದು ಅವ್ರ ಜೊತೆ. ಮಳಿ ಜೋರು ಮಳಿ ಬರತೈತ್ರಿ. ಇಲ್ಲಿ ನಿಂತೀವಿ ನೋಡ್ರಿ, ಇಲ್ಲಿ ಬಂದು ಫೋಟೋ ಶೂಟ್ ಮಾಡ್ಕೋತ.
ಪಟ್ನೆ ಕಣ ಅಣ್ಣ, ಬರ್ರಿ, ಫೋಟೋ ತೆಗೀರಿ ಫೋಟೋ.
ನಾ ಅಂತೂ ಒಳಗೆ ಬಂದು ಕೂತೆ ನೋಡ್ರಿ ಕಾರ್ನಾಗ. ಅವ್ರನ್ನ ಫೋಟೋ ತೆಗೆಸ್ಕೊಳತ್ತಾರಲ್ಲಿ. ಫುಲ್ ತಂಡೆ ಎತ್ತಾಕತ್ತದಲ್ಲಿ, ಮಳೆ ಒಂದು ಬರಾಕತ್ತದ, ಹಂಗಾಗಿ ನಾವು ಒಳಗೆ ಬಂದೆ. ಅವರು ಫೋಟೋ ತೆಗೆಸ್ಕೊಂಡ್ ಬರ್ತಾರೆ. ಈಗ ನೆಕ್ಸ್ಟ್ ಅಲ್ಲಿ ನಾವು ರೆಸಾರ್ಟ್ ಬುಕ್ ಮಾಡಿವಲ್ಲ, ನಿನ್ನೆ ಬುಕ್ ಮಾಡೀವಿ. ಸೊ ಅಲ್ಲಿಗೆ ಹೋಗ್ಬೇಕು ನೋಡ್ರಿ. ಯಾವ ರೆಸಾರ್ಟ್ ಏನು ಎಲ್ಲಾನು ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಂತೆ. ಎಸ್, ಫೈನಲಿ ನಾವು ನಮ್ಮ ಡೆಸ್ಟಿನೇಷನ್ಗೆ ರೀಚ್ ಆದ್ವಿ. ನಾವು ಬಂದೀವಿ ಇವತ್ತು ದಾಂಡೇಲಿ ಒಳಗೆ ಇರುವಂಥ ಪರಂಪರಾ ರೆಸಾರ್ಟ್ಗೆ. ಇದು ಒಂದು ಭಾಳ ಫೇಮಸ್ ರೆಸಾರ್ಟ್ ಅಂತ ಹೇಳ್ಬೋದು. ನಾವು ಸಾಕಷ್ಟು ಎಲ್ಲ ಗೂಗಲ್ ಒಳಗೆ ಆಮೇಲೆ ಯೂಟ್ಯೂಬ್ ಒಳಗೆಲ್ಲ ಸರ್ಚ್ ಮಾಡಿ ಈ ಒಂದು ರೆಸಾರ್ಟ್ನ ಚೂಸ್ ಮಾಡ್ಕೊಂಡ್ವಿ.
ಸೊ ಒಳಗಡೆ ಹೊಂಟೀವಿ ಇವಾಗ. ಹೊರಗಡೆನೇ ನೋಡ್ಬೋದು ನೀವು ವ್ಯೂ ಯಾವ ರೀತಿಯಾಗಿ ಐತೆ ಅಂತ. ನಾವು ಫಾರೆಸ್ಟ್ ಒಳಗೆ ಹೋದೋರ್ಗತೆ ಅನ್ಸಾತದ. ಈ ಒಂದು ಫಾರೆಸ್ಟ್ ಒಳಗೆ ರೆಸಾರ್ಟ್ ಐತೆ ನೋಡ್ರಿ ಇದು. ನೋಡಿದ ಕೂಡಲೇ ವಾವ್, ಎಷ್ಟು ಬ್ಯೂಟಿಫುಲ್ ಐತೆ ಅಂತೇಳಿನೇ ಅನ್ಸಾತಿತ್ತು ನಮಗೆ. ಇನ್ನ ಒಳಗಡೆ ಹೋಗಿಲ್ಲ, ಹೊರಗಡೆನೇ ಇದ್ದೀವಿ. ಸೊ ಎಂಟರ್ ಆದ ಕೂಡಲೇ, ಬೋರ್ಡ್ ದಾಟಿ ಎಂಟರ್ ಆದ ಕೂಡಲೇ ಈ ರೀತಿಯಾಗಿ ಒಂದು ವ್ಯೂ ನೋಡಕ್ಕೆ ಸಿಗ್ತದೆ ನಮಗೆ. ಪೂರ್ತಿ ಕಾಡು ಮಧ್ಯನ ಮನೆ ಮಾಡ್ಕೊಂಡಿವೇನೋ ಅನ್ನೋ ಥರ ಫೀಲ್ ಆಗಾಕತ್ತದ ನಮಗೆ. ಗೇಟಿನ ಮುಂದೆ ಐತ್ರಿ ರೆಸಾರ್ಟ್ದು. ದೂರ, ಇಷ್ಟು ದೂರ ಈ ರೀತಿಯಾಗಿ ಒಂದು ನೇಚರ್ ನೋಡಕ್ಕೆ ಸಿಗ್ತದ ನಮಗೆ ಕಾಡ್ ಒಳಗೆ. ಮಸ್ತ್ ಐತಿ ನೋಡ್ರಿ. ನಮಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು ಈ ಒಂದು ರೆಸಾರ್ಟ್. ಒಳಗಡೆ ಹೋಗೋಣ, ಇನ್ನ ಯಾವ ರೀತಿಯಾಗಿ ಇರ್ಬೋದು ನೀವೇ ಯೋಚನೆ ಮಾಡ್ರಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ ಈ ಒಂದು ಪರಂಪರಾ ರೆಸಾರ್ಟ್ ನೋಡ್ಬೇಕಂತಂದ್ರೆ. ಮತ್ತು ಸಬ್ಸ್ಕ್ರೈಬ್ ಮಾಡ್ಲಾರ್ದವ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಗೇಟ್ ನೋಡ್ರಿ, ಅಲ್ಲಿ ಮುಂದೆ ಕಾಣ್ಸಾಕತೈತಿ ಅದೇ ಗೇಟ. ಅದು ಒಳಗಡೆ ಹೋಗಿಂದನ ರೆಸಾರ್ಟ್ ನಿಮ್ಗೆ ಕಾಣಿಸ್ತದ. ಸೊ ಬರ್ರಿ, ಈಗ ಒಳಗಡೆ ಹೋಗೋಣ ಅಂತ.
ಹೊರಗೆ ತೆಗಿಬೇಕಾಗಿ.
ಇದಲ್ಲಕಿ.
Hi, hi. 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 ದುಡ್ಡನ್ನು ಅಲ್ಲ, ಇಲ್ಲಿ ಇಲ್ಲಿ ನೋಡು. ಹಾಯ್ ಮಾಡು.
ಹೋಗೋಣ ತಡಿ. ನೋಡ್ರಲ್ಲ, ಎಷ್ಟು ಮಸ್ತ್ ಐತಿ ಕ್ಲೈಮೇಟ್ ಅಂತೂ ಸೂಪರ್ ಐತಿ. ಇಲ್ಲೆಲ್ಲ ಆಡೋರೆಲ್ಲ ಜೋಕಾಲಿ ಅದು ಆಡತ್ತಾರ. ಗೇಮ್ಸ್ ಇರ್ತಾವ, ಗೇಮ್ಸ್ ಆಕ್ಟಿವಿಟೀಸ್ ಇರ್ತಾವಲ್ಲ, ಅವೆಲ್ಲನೂ ಆಡತ್ತಾರ ಇಲ್ಲಿ ಬೆಳಗ್ಗೆ ಜಲ್ದಿನ. ನಮ್ಮ ಮನೆಯವ್ರದ್ದು ಹೊಂಟಾರ ಇಲ್ಲೆಲ್ಲ ರೂಮ್ಸ್ ಕೇಳಾಕ. ತಡಿ, ಹೋಗಾಕತ್ತಿ. ಪಾಪ ಹಾಯ್ ಮಾಡ, ಚಿನ್ನ ಹಾಯ್ ಮಾಡ. ನಾವು ರೆಸಾರ್ಟ್ ಮುಂದೆ ಬಂದು ನಿಂತೀವಿ ನೋಡ್ರಿ. ಅಲ್ಲಿ ಕೇಳಾಕ ಹೋಗ್ಯಾರ ಅವ್ರಿಬ್ರು ಆಲ್ರೆಡಿ. ನಿನ್ನೆ ಜ್ಯೋತಿ ಜೋಕಾಲಿ ಆಡತ್ತಾಳ, ಎದ್ಲು ನೋಡಿ. ಎಷ್ಟು ಒಂದು ವರ್ಷದ ಕನಸು ಇವತ್ತು ಈಡೇರ್ತ್ ನೋಡೋದು.
ಒಂದ್ ವರ್ಷದಿಂದ ಪ್ಲಾನ್ ಮಾಡತ್ತಿದ್ವಿ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ. ಗೋವಾ ಇತ್ತು, ಗೋವಾ ಹೋಗ್ಬೇಕಿತ್ತು ಆ್ಯಕ್ಚುಲಿ. ಸೊ ಮಳೆಗಾಲ ಐತ್ಲ, ಈಗ ಗೋವಾ ಕ್ಯಾನ್ಸಲ್ ಆಯಿತು. ಹಂಗಾಗಿ ಬ್ಯಾಸ್ಗಿ ಒಳಗೆ ಹೋಗಕ್ಕಂತೂ ಆಗಲಿಲ್ಲ. ನಾವೆಲ್ಲರೂ ಬ್ಯುಸಿ ಆಗಿಬಿಟ್ವಿ, ಮದ್ವೆ ಕುಬುಸ ಅದು ಇದು ಅನ್ಕೋತ. ಹಾಗಾಗಿ ಫೈನಲಿ ಮಳೆಗಾಲ ಒಳಗೆ ದಾಂಡೇಲಿಗೆ ಬಂದೀವಿ ರೀ. ಅದನ್ನು ಈ ಥರ ನೇಚರ್ ಒಳಗೆ ಮಸ್ತ್ ಖುಷಿ ಆಗತ್ತದ ನಮಗರೆ ಬಂದು. ನೋಡ್ರಿ ಇಲ್ಲಿ ಸಣ್ಣ ಮಕ್ಕಳಂಗೆ ಎಲ್ಲರೂ ಫುಲ್ ಆಟ ಆಡತ್ತೀವಿ ಇಲ್ಲಿ ಬರಾನ. ಅವರೆಲ್ಲ ರೆಸಾರ್ಟ್ ಕೇಳಕ್ಕೆ ಹೋಗ್ಯಾರ, ಬುಕ್ ಮಾಡೀವಿ ಆಲ್ರೆಡಿ ನಿನ್ನೆ. ಏನೋ ಅಲ್ಲೆಲ್ಲ ಕೇಳಾಕದು ಹೋಗ್ಯಾರ ಅವರು. ನಾವಿಲ್ಲಿ ಆಟ ಆಡ್ಕೋತ ಕೂತೀವಿ ನೋಡ್ರಿ. ಇವಂತೂ ಬಂದಾನ ಹಿಡ್ದು ಆಟ ಆಡತ್ತಾನ, ಇಳಿಯತ್ತಿಲ್ಲ ಕೆಳಗೆ. ಬರೀ ಒಳಗೆ ಹೋಗೋಣ ತೋರ್ ಬರಾಣ. ಈಗ ನೋಡ್ರಿ ನಾವು ರೆಸಾರ್ಟ್ ಒಳಗಡೆ ಬಂದ್ವಿ. ರೆಸಾರ್ಟ್ ನೋಡೋಕೆ ಯಾವ ರೀತಿಯಾಗಿ ಐತಿ, ಆಮೇಲೆ ರೂಮ್ಸ್ ಎಲ್ಲ ಯಾವ ರೀತಿಯಾಗಿ ಇದಾವ, ಮತ್ತು ಇದ್ರದ್ದು ಪರಂಪರಾ ಕಾಟೇಜ್ದು ಕಂಪ್ಲೀಟ್ ಡೀಟೇಲನ್ನು ನಾನು ಎಲ್ಲಾನು ನೆಕ್ಸ್ಟ್ ವೀಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಆಮೇಲೆ ಅಮೌಂಟ್ ಎಷ್ಟು ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋ ಆಲ್ರೆಡಿ ಇದೇ ಲಾಂಗ್ ಆಗೈತಿ, ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ವಿಡಿಯೋ ಇಷ್ಟ ಆದ್ರೆ ನೀವು ಲೈಕ್ ಮಾಡೋದು ಮರಿಬೇಡ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇದೇ ರೀತಿಯಾದಂಥ ಇನ್ನೂ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye.